ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ರಾಜ್ಯ ಸರ್ಕಾರದಿಂದ PU ಉಪನ್ಯಾಸಕರು ಸೇರಿದಂತೆ ಒಟ್ಟು 16,831 ಹುದ್ದೆಗಳಿಗೆ ಭರ್ತಿ ಮಾಡಲಿಕ್ಕೆ ಗ್ರೀನ್ ಸಿಗ್ನಲನ್ನು ಕೊಟ್ಟಿದ್ದಾರಂತೆ. ಅದು ಏನು ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಕರ್ನಾಟಕ ಸರ್ಕಾರದಿಂದ ಉಪನ್ಯಾಸಕರು ಸೇರಿದಂತೆ 18,600 831 ಹುದ್ದೆಗಳ ಗ್ರೀನ್ ಸಿಗ್ನಲ್ಗೆ ರಾಜ್ಯಪಾಲರು ಆದೇಶವನ್ನು ಹೊರಡಿಸಿದ್ದಾರಂತೆ. ಇದೊಂದು ವಿಶೇಷ. ರಾಜ್ಯಪಾಲರು ಇಷ್ಟು ಹುದ್ದೆಗಳನ್ನು ನೀವು ತುಂಬುವುದು ಅಂತೇಳಿ ಒಂದು ಗ್ರೀನ್ ಸಿಗ್ನಲನ್ನು ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಹೀಗಾಗಿ ನೆಕ್ಸ್ಟ್ ಸರ್ಕಾರ ಆ ಒಂದು ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಟ್ರೈ ಮಾಡುತ್ತೆ. ಹಾಗಿತ್ತಂದರೆ ಇದನ್ನು ಅವರು ಎಲ್ಲ ತಿದ್ದುಪಡಿ ಕೊಟ್ಟಿದ್ದಾರೆ. ಯಾವ್ಯಾವ ಕಲಮು, ಎಷ್ಟನೇ ವರ್ಷದ ಅಧಿನಿಯಮ, ಇವನ್ನೆಲ್ಲವನ್ನು ತಿದ್ದುಪಡಿ ಮಾಡಿ ಅದು ಮಾಡಿದ್ದೀವಿ ಅಂತ ಕೊಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲೊಂದು ಡಾಕ್ಯುಮೆಂಟ್ ಇದೆ. 21 ಆಗಸ್ಟ್ 2024ಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಅವರು ಡಿಟೇಲನ್ನು ನೀಡ್ತಾ ಬರ್ತಾರೆ. ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ನೋಡಿ, ಇಲ್ಲಿ ಪ್ರಿನ್ಸಿಪಲ್ ಪೋಸ್ಟ್ ಇದೆ ನೋಡಿ. ಪ್ರಿನ್ಸಿಪಲ್ ಪೋಸ್ಟು 90,200ರಿಂದ 1.5 ಲಕ್ಷದವರೆಗಿದೆ. 1217 ಹುದ್ದೆಗಳು ಟೋಟಲಾಗಿ ತುಂಬ್ಕೋಬೇಕಾಗಿದೆ. ಅದೇ ರೀತಿಯಾಗಿ lecturer in government pre university college 69,000ದಿಂದ 1,30,000 salary ಇದೆ. 6,170 ಖಾಲಿ ಹುದ್ದೆಗಳು, 6,721 ವರ್ಕಿಂಗ್ ಹುದ್ದೆಗಳು, ಒಟ್ಟು 12,891 ಹುದ್ದೆಗಳು ಖಾಲಿ ಇದ್ದಾವೆ. ಅದೇ ರೀತಿಯಾಗಿ ನಾವು ಫಿಸಿಕಲ್ ಲೆಕ್ಚರಿನ ಫಿಸಿಕಲ್ ಇದನ್ನು ನೋಡ್ತಾ ಬರೋದಾಗಿತ್ತು ಅಂದರೆ, ಐದು ಹುದ್ದೆಗಳು, 15 ಹುದ್ದೆಗಳು, 20, ಒಟ್ಟು ಹುದ್ದೆಗಳು 20. ಓಕೆ, ಈ ರೀತಿಯಾಗಿ ನೀವು ಎಲ್ಲ ಟೈಪಿಸ್ಟ್ ಆಗಿರ್ಬೋದು, ಇಲ್ಲಿ ನೋಡ್ಬೋದು, ಟೈಪಿಸ್ಟು, ಸೀನಿಯರ್ ಟೈಪಿಸ್ಟು, ಜೂನಿಯರ್ ಟೈಪಿಸ್ಟು, ಇವೆಲ್ಲ ಹುದ್ದೆಗಳು, ಇಷ್ಟಿಷ್ಟು ಹುದ್ದೆಗಳು ತುಂಬಿಕೊಳ್ಳಿಕ್ಕೆ ರಾಜ್ಯಪಾಲರ ಒಂದು ಅನುಮತಿ ದೊರೆತಿದೆ ಅಂತ ಇಲ್ಲೆಲ್ಲ ಆಡಿಟ್ ಆಫೀಸರ್ ಎಲ್ಲ ಇದೆ. ಓಕೆ, ಹೀಗಾಗಿ ಆ ರಾಜ್ಯಪಾಲರು 22-8-2024ಕ್ಕೆ ಪರ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದು ನನಗೆ ಇದು ಒಂದು ಕನ್ನಡನ್ಯೂಸ್.ಕಾಮ್ನಲ್ಲಿ ಸಿಕ್ಕಂಥ ಒಂದು ಮಾಹಿತಿಯಾಗಿದೆ. Okay, thank you.